ಎಸ್ ಸಿ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಇಂದು ನೇಮಕ ಆಗಿದ್ದೀನಿ. ಈ ನೇಮಕ ಆಗಿರೋದ್ರಿಂದ ನಮ್ಮ ಜಿಲ್ಲಾ ಕಾಂಗ್ರೆಸ್ ಮ- ಕಾ ಇವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಚಂದ್ರ ಚಂದ್ರಶೇಖರ್ ಗೌಡರು, ಪರಮೇಶ್ವರ ಸಾಹೇಬರು, ಕೆ ಎನ್ ಕೆ ರಾಜಣ್ಣ ಸಾಹೇಬರು, ರಾಜೇಂದ್ರ ಅವರು ಆ, ಜಿ- ಇವ- ಆದೇಶದಂತೆ ಇವತ್ತು ನಾನು ಆ, ಅಧಿಕಾರ ತುಮಕೂರು ಜಿಲ್ಲಾ ಪ್ರಧಾನ ಜಿ- ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುತ್ತೇನೆ.
ಅಧ್ಯಕ್ಷರಾದ ಚಂದ್ರಶೇಖರ್ ಗೌಡರು, ರಮೇಶ್ ಸಾಹೇಬರು, ರಾಜಣ್ಣ ಸಾಹೇಬರು, ರಾಜೇಂದ್ರ ಆದೇಶದಂತೆ ಇವತ್ತು ನಾನು ತುಮಕೂರು ಜಿಲ್ಲಾ ಕಾಂಗ್ರೆಸ್
ಆಮೇಲೆ ಇವತ್ತು ಮೇನ್ ಏನು ಬಿ ಜೆ ಪಿ ವಿರುದ್ಧವಾಗಿ ಆ, ಪ್ರತಿಭಟನಾ ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಆ, ಪ್ರತಿಭಟನೆ ಬಿ ಜೆ ಪಿ ವಿರುದ್ಧವಾಗಿ ಹೋರಾಟ ಮಾಡ್ಕೊಂಡು ಕಾಂಗ್ರೆಸ್ ಬೆಂಬಲಿತವಾಗಿ ನಾವು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ತುಮಕೂರು ಜಿಲ್ಲಾ ಅಧ್ಯಕ್ಷರಿಗೆ ಇಂದು ನನಗೆ ಎಸ್ ಸಿ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾಡಿರೋದ್ರಿಂದ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನ ಅವರಿಗೆ ಸಲ್ಲಿಸ್ತೀನಿ.
ಎಸ್ ಸಿ ಘಟಕದ ಆದಂಥ ಧರ್ಮಸೇನ ಸಾಹೇಬರಿಗೆ, ತಾಲೂಕು ಅಧ್ಯಕ್ಷ, ಜಿಲ್ಲಾ.
ಹಾಗೂ ಆ, ರಾಜ ರಾಜ ರಾಜ್ಯಾಧ್ಯಕ್ಷರಾದಂಥ ಭೀಮಸೇನ್ ಸಾಹೇಬರಿಗೆ, ಆಮೇಲೆ ಎಲ್ಲ ಜಿಲ್ಲಾ ಕಾರ್ಯದರ್ಶಿಗಳಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ, ಆಮೇಲೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ನನ್ನ ಹೆಸರು ಜಿ ರಂಗಶಮಯ್ಯ ಅಂತ ಹೇಳ್ಬಿಟ್ಟು ಮಧುಗಿರಿಯಿಂದ ಬಂದಿದ್ದೀನಿ. ಇವತ್ತು ಪ್ರಪ್ರಥಮವಾಗಿ ಇವತ್ತೇನು ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತೇನು ಕರ್ನಾಟಕದ ಎಲ್ಲ ಜನತೆಗೆ ಮೋಸ ಮಾಡಿದ್ದರಿಂದ ನಮ್ಮ ಈ ರಾಜ್ಯದ ಎಮ್ ಎಲ್ ಎಗಳಾಗಿರ್ಬೋದು, ಸಚಿವರುಗಳು ಮತ್ತು ಸನ್ಮಾನ್ಯ ಸಿದ್ದರಾಮಣ್ಣರು, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಇರ್ತಕ್ಕಂಥ ಎಲ್ಲ ನಮ್ಮ ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಇವತ್ತು ದೆಹಲಿಯ ಜಂತರ್ ಮಂತರ್ನಲ್ಲಿ ಇವತ್ತು ಬಿ ಜೆ ಪಿ ವಿರುದ್ಧವಾಗಿ ಸ್ಟ್ರೈಕನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ನಮ್ಮ ಎಸ್ ಸಿ ಘಟಕದ ರಾಜ್ಯಾಧ್ಯಕ್ಷರಾದಂಥ ಧರ್ಮಸೇನ ಸಾಹೇಬರು ಇವತ್ತು ಅವರ ಅಧ್ಯಕ್ಷತೆಯ ಒಳಗೆ ಇವತ್ತು ನಾವೆಲ್ಲ ಎಲ್ಲ ನಮ್ಮ ಕೆ ಎನ್ ರಾಜಣ್ಣ ಸಾಹೇಬರಾಗಿರ್ಬೋದು ಮತ್ತು ಇವತ್ತು ಪರಮೇಶ್ವರ್ ಸಾಹೇಬ್ರವರೆಲ್ಲ ಕೇಂದ್ರದಲ್ಲಿ ಮತ್ತು ಡೆಲ್ಲಿನಾಗೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ನಾವು ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಆದಂಥ ಧರ್ಮಸೇನ ಸಾಹೇಬ್ರವರ ಅಧ್ಯಕ್ಷತೆ ಒಳಗೆ ಕಾಂಗ್ರೆಸ್ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಸ್ಟ್ರೈಕ್ ಸ್ಟ್ರೈಕನ್ನು ಮಾಡ್ತಾಯಿದ್ದೀವಿ.